ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ good news, good news, good news. ಹೌದು, ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಜಮಾ. ಹೌದು ಸ್ನೇಹಿತರೆ, ಏನು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ನಾವು ಮೊದಲ ಪ ಮೇ ಮೊದಲ ವೀಕ್ನಲ್ಲಿ ಅಥವಾ ಸೆಕೆಂಡ್ ವೀಕ್ನಲ್ಲಿ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತೇವೆ ಅಂತ ಒಂದು ಆದೇಶನ ಹೊರಡಿಸಿದ್ರು. ಆದರೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಒಂದು ಸರ್ಪ್ರೈಸ್ ರೀತಿಯಾಗಿ ಒಂದು ಬಿಡುಗಡೆ ಮಾಡಿದ್ದಾರೆ. ಹೌದು, ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲ ಫಲಾನುಭವಿಗಳಿಗೆ ಒಂದು ಸರ್ಪ್ರೈಸ್ ಅನ್ನು ನೀಡಿದ್ದಾರೆ. ಅದೇನೆಂದರೆ ಗೃಹಲಕ್ಷ್ಮಿ ಯೋಜನೆಯ ಹತ್ತನೇ ಕಂತಿನ ಹಣನ ತುಂಬಾ ಜನರಿಗೆ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಬಿಡುಗಡೆ ಆಗಿದೆ. ಹಾಗೆ ಗೃಹ ತುಂಬಾ ಜನರಿಗೆ ಆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಜಮಾ ಆಗಿದೆ. ಹೌದು ಸ್ನೇಹಿತರೆ, ನೀವು ಕೇಳ್ಬೋದು ಫಲಾನುಭವಿ, ಸರ್ ಪ್ರೂಫ್ ಏನಾದ್ರೆ ತೋರಿಸಿ ಅಂತ ನೀವು ಕೇಳ್ಬೋದು. ಇವತ್ತು ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ನಾಲ್ಕು ಐವತ್ತಾರಕ್ಕೆ ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದು ತಲುಪಿದೆ. ಅದು ನಮ್ಮ ಫೋನಿಗೆ ಒಂದು ಮೆಸೇಜ್ ಬಂದಿದೆ, ಎರಡು ಸಾವಿರ ಕ್ರೆಡಿಟೆಡ್ ಅಂತ. ನಾನು ಯಾವುದು ಅಂತ ನೋಡಿದೆ. ಅದನ್ನು ನೋಡಿದರೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ನಮ್ಮ ತಾಯಿಯವರಿಗೆ ಇಂದು ಸಾಯಂಕಾಲ ನಾಲ್ಕು ಐವತ್ತಾರಕ್ಕೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಹೌದು ಸ್ನೇಹಿತರೆ, ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಒಂದು ಆದೇಶ ಹೊರಡಿಸಿದ್ರು. ಅದೇನೆಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ನಾವು ಫಸ್ಟ್ ವೀಕದಲ್ಲಿ ಹಾಕ್ಬೋದು ಅಥವಾ ಮೇ ಫಸ್ಟ್ ವೀಕದಲ್ಲಿ ಹಾಕ್ಬೋದು ಅಥವಾ ಮೇ ಸೆಕೆಂಡ್ ವೀಕಲ್ಲಿ ಹಾಕ್ಬೋದು ಅಂತ ಒಂದು ಆದೇಶವನ್ನು ಕೊಟ್ಟಿದ್ರು. ಆದರೆ ಅವರು ಇದು ಲೋಕಸಭೆ ಎಲೆಕ್ಷನ್ ಎರಡನೇ ದಿನ ಲೋಕಸಭೆ ಎಲೆಕ್ಷನ್ ಇದೆಯಲ್ಲ, ಆದ ಕಾರಣ ಅವರು ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣನ ಮೇ ಫಸ್ಟ್ ವೀಕಲ್ಲಿ ನಿಮಗೆ ಬಿಡುಗಡೆ ಮಾಡಿದ್ದಾರೆ. ಹಾಗೆ ಈಗಾಗಲೇ ತುಂಬಾ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಹೋಗಿ ಸ್ನೇಹಿತರೆ, ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಇನ್ನೂ ಕೂಡ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ನೋಡಿ, ಅವರು ಏನು ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇದೇ ಮೇ ಏಳರ ಒಳಗಾಗಿ ನಿಮ್ಮ ಖಾತೆಗೆ ಕೂಡ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ, ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದೇ ಬರುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಇಂದು ಅಥವಾ ಇವತ್ತಿಂದಲೇ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗಿದೆ. ತುಂಬಾ ಜನರಿಗೆ ಇವತ್ತಿಗೆ ತುಂಬಾ ಅಂದ್ರೆ ತುಂಬಾ ಆಲ್ಮೋಸ್ಟ್ ಅಂದ್ರೆ ಆಲ್ಮೋಸ್ಟ್ ಅಂದ್ರೆ ತುಂಬಾ ಜನರಿಗೆ ಇವತ್ತಿಗೆ ಬಿಡುಗಡೆ ಆಗಿದೆ. ಅಂದ್ರೆ ನಿಮ್ಮ ಖಾತೆಗೆ ತುಂಬಾ ಜನರಿಗೆ ಇವತ್ತು ಬಹಳಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದಿದೆ. ಹಾಗೂ ಯಾರಿಗೆಲ್ಲ ಬಂದಿ ಬಂದಿದೆ ಅಂತ ಪ್ಲೀಸ್ ನನಗೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮಾಡೋ ಮುಖಾಂತರ ತಿಳಿಸಿ. ಯಾಕಂದ್ರೆ ನನ್ನ ವಿಡಿಯೋ ನೋಡುವ ಎಲ್ಲ ಫಲಾನುಭವಿ ಕೂಡ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅಂತ ಅವರು ಕೂಡ ತಿಳ್ಕೊಳ್ಳಿ. ಹಾಗೂ ಸರ್ ನೀವು ಕೇಳ್ಬೋದು ಫಲಾನುಭವಿಗಳು, ಸರ್ ನಿಮಗೆ ಯಾವ ಜಿಲ್ಲೆ ಅಂತ ಕೇಳ್ಬೋದು. ನಮ್ಮದು ಬೆಳಗಾವಿ ಜಿಲ್ಲೆ, ಆದ ಕಾರಣ ನಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದಿದೆ. ಸರ್ ನಮಗೆ ಯಾವಾಗ ಬರುತ್ತೆ ಅಂತ ತುಂಬಾ ಜನ ಕೇಳ್ತಾರೆ. ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ತುಂಬಾ ಜನ ಕೇಳ್ತಾರೆ. ಆದ್ರೆ ಅವರಿಗೆ ಈ ವಿಡಿಯೋದಲ್ಲಿ ಹೇಳ್ತಾನೆ ನೋಡಿ ಸ್ನೇಹಿತರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಯಾವ ಈ ಜಿಲ್ಲೆ ಆ ಜಿಲ್ಲೆ ಅಂತ ಯಾವುದಿಲ್ಲ, ಯಾವ ಜಿಲ್ಲೆಗೆ ಬೇಕಾದ್ರೂ ಜಮಾ ಆಗ್ಬೋದು. ಆದ್ರೆ ನಿಮ್ಮ ಏನು ಹತ್ತನೇ ಕಂತಿನ ಹಣ ಬರಲು ಏನು ಮುಖ್ಯ ಕಾರಣ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಒಂದರಿಂದ ಒಂಬತ್ತನೇ ಕಂತಿನ ಹಣ ಸಂಪೂರ್ಣವಾಗಿ ಯಾವುದೂ ಕೂಡ ಪೆಂಡಿಂಗ್ ಇಲ್ಲ, ಎಲ್ಲ ಬಂದಿದ್ರೆ ಎಲ್ಲ ಹಣ ಎಲ್ಲ ಕಂತಿನ ಹಣ ನಿಮಗೆ ಬಂದಿದ್ರೆ ಹತ್ತನೇ ಕಂತಿನ ಹಣ ಕೂಡ ಇದೇ ಮೇ ಏಳರ ಒಳಗಾಗಿ ಖಂಡಿತವಾಗಿ ಬಂದೇ ಬರುತ್ತೆ. ಹಾಗಾದ್ರೆ ನೀವು ಕೇಳ್ಬೋದು ಕೇಳ್ಬೋದು ಸ್ನೇಹಿತರೆ, ಸರ್ ನಮಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಒಂದು ಕಂತಿನ ಹಣ ಬಂದಿದೆ, ಒಂದರಿಂದ ಆರು ಕಂತಿನ ಹಣ ಬಂದಿದೆ, ಏಳು ಎಂಟು ಬಂದಿಲ್ಲ, ಹಾಗೆ ನಮಗೆ ಹತ್ತನೇ ಕಂತಿನ ಹಣ ಬರಲ್ವಾ ಅಂತ ನೀವು ಕೇಳ್ಬೋದು. ಹಾಗಿಲ್ಲ ಸ್ನೇಹಿತರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಫಸ್ಟಿಗೆ ಏನು ನಿಮಗೆ ಐದು ಕಂತು ಬಂದಿದೆಯಲ್ಲ, ಆರು ಏಳು ಒಮ್ಮೆ ಬರ್ಬೋದು ಅಥವಾ ಎಂಟು ಒಂಬತ್ತು ಒಮ್ಮೆ ಬರೋದು, ಅಥವಾ ಹತ್ತು ಕೂಡಿ ಒಟ್ಟಿಗೆ ನಿಮ್ಮ ಮೂರು ಕಂತಿನ ಹಣ ಜಮಾ ಆಗುವ ಸಾಧ್ಯತೆ ತುಂಬ ಇದೆ. ಯಾವುದೇ ರೀತಿ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಮೇ ಏಳರ ಒಳಗಾಗಿ ನಿಮ್ಮ ಖಾತೆಗೆ ಕೂಡ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಸ್ನೇಹಿತರೆ. ಈಗ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಯಾರಿಗೆಲ್ಲ ಯಾರೆಲ್ಲ ಕಾಯ್ತಾ ಇದ್ದಾರಲ್ಲ ಹತ್ತನೇ ಕಂತಿನ ಹಣ ಬರುತ್ತೆ ಅಂತ, ಅವ್ರಿಗೆ ಈ ವಿಡಿಯೋನ ಸಂಪೂರ್ಣವಾಗಿ ಶೇರ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಶೇರ್ ಮಾಡಿ ಅವರು ಕೂಡ ಮಾಹಿತಿನ ತಿಳಿದುಕೊಳ್ಳಿ. ಇವತ್ತು ನಮ್ಮ ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಇಂದು ಸಾಯಂಕಾಲ ನಾಲ್ಕು ಐವತ್ತಾರಕ್ಕೆ ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದಿದೆ. ನಮ್ಮ ತಾಯಿಯವರು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಇನ್ನೂ ಕೂಡ ನಿಮ್ಮ ಖಾತೆಗೂ ಕೂಡ ಬಂದಿಲ್ಲ ಅಂದರೆ ನಿಮ್ಮ ನಿಮ್ಮ ಖಾತೆಗೂ ಕೂಡ ಬಂದಿದೆ ಅಥವಾ ಇಲ್ಲ ಅಂದರೆ ನೀವು ಚೆಕ್ ಮಾಡ್ಕೋಬೋದು. ಅದು ಹೇಗೆ ಅಂದರೆ ಡಿ ಬಿ ಟಿ ಕರ್ನಾಟಕ ಆ್ಯಪ್ ಮೂಲಕ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ ಇಲ್ಲ ಮೊಬೈಲ್ ನಂಬರ್ ಲಾಗಿನ್ ಮಾಡಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹತ್ತನೇ ಕಂತಿನ ಹಣ ಬಂದಿದೆ ಅಥವಾ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು. ಅಥವಾ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೂಡ ನಿಮ್ಮ ಮೊಬೈಲ್ ನಂಬರ್ಗೂ ಕೂಡ ಮೆಸೇಜ್ ಬರುತ್ತೆ, ಅದು ಅದ್ರ ಮೂಲಕ ಕೂಡ ನೀವು ತಿಳ್ಕೊಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.